ದಿನ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮ ನೆಚ್ಚಿನ ಕುಮಾರಣ್ಣ ಇವತ್ತು ನಿನ್ನೆ ಒಂದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಖಾತೆ ಹಂಚಿಕೆ ಆಗ್ತಾ ಇದೆ. ನಮ್ಮೆಲ್ಲರ ಒಂದು ಸುದಿನ ಇವತ್ತು. ಮತ್ತೆ ಈ ಮಹಾಲಕ್ಷ್ಮಿ ಲೇಔಟ್ ಒಂದು ಎನ್ ಡಿ ಎ ಮೈತ್ರಿಕೂಟ ಏನಿದೆ, ನಮ್ಮ ಶೋಭಾ ಕರಂದ್ಲಾಜೆ ಅವರು ಮತ್ತೆ ನಮ್ಮ ಮಂಜುನಾಥ್ ಅವರು ಮತ್ತೆ ಎಲ್ಲ ನಮ್ಮ ಎಂ ಪಿಗಳು ಏನು ಗೆದ್ದಿದ್ದಾರೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸಲ್ಲಿಸ್ತಾ ಇದ್ದೀನಿ ಅವರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ.
ಎಲ್ಲ ಬಂದಿಲ್ವಲ್ಲ, ಎಲ್ಲ ಬಂದಿಲ್ವಲ್ಲ ಪಾರ್ಕಿಂದ. ಅರವಿಂದ ಈಗ ಫೋನ್ ಮಾಡ್ತಾವ್ರೆ.
ಮತ್ತೆ ಇನ್ನೊಂದು, ಈ ಸುದಿನದಲ್ಲಿ ನಮ್ಮ ಈ ಸೆವೆಂಟಿ ಫೋರ್ ವಾರ್ಡ್ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸೆವೆಂಟಿ ಫೋರ್ ವಾರ್ಡ್ನಲ್ಲಿ ಅದ್ದೂರಿಯಾಗಿ ರಾಜಣ್ಣನವರ ನೇತೃತ್ವದಲ್ಲಿ ಮತ್ತೆ ಎಲ್ಲ ನಮ್ಮ ಹಿರಿಯ ಮುಖಂಡರು ಗೋಪಾಲಣ್ಣನೇ ಆಗ್ಲಿ, ನಮ್ಮ ರವಿ ಅಣ್ಣರಾಗ್ಲಿ, ನಮ್ಮ ಚಿತ್ರ ನಮ್ಮ ಪುಟ್ಟರಾಜಣ್ಣವರ ನೇತೃತ್ವದಲ್ಲಿ ಮತ್ತೆ ಶಿವು, ಅರುಣ ಮತ್ತೆ ನಮ್ಮ ವಿನೋದ್ ಎಲ್ಲರ ಸಮ್ಮುಖದಲ್ಲಿ ನಾವು ವಿಜೃಂಭಣೆಯಾಗಿ ಮಾಡ್ತಾ ಇದ್ದೀವಿ.
ಮಹಾಲಕ್ಷ್ಮಿ ಕ್ಷೇತ್ರ ಅಂತ ಹೇಳ್ತಾರೆ.
ಇವತ್ತು ಒಂದು ಇಮ್ಮಡಿಯಾಗಿದೆ ನಮ್ಗೆ. ಯಾಕೆ ಅಂದ್ರೆ ನಮ್ಮ ಕುಮಾರಣ್ಣ ಯಾರೋ ಒಂದು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ನೀವು ಗೆದ್ದು ಬಾ, ಹಂಗ್ ಮಾಡ್ಬಾ, ಹಿಂಗ್ ಮಾಡ್ಬಾ ಅಂತ ಹೇಳ್ತಾ ಇದ್ರು. ಆ ಉದ್ದೇಶಕ್ಕೋಸ್ಕರ ಕುಮಾರಣ್ಣ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ.
ಅಂದ್ರೆ ಹುಡುಗ್ರ ಲಾಡು ತಿನ್ನಿರ.
ಒಂದು ಗೌಡರ ಗೌಡರ ನಮ್ಮ ದೇವೇಗೌಡರ ಪಕ್ಷ ಏನು ಅಂತ ಇವತ್ತು ರೀತಿ ಮುಂದೆ ಬಂದಿದೆ. ಅದಕ್ಕೆ ನಾವು ಯಾವಾಗ್ಲೂ ಆ ಇನ್ನೂ ಆ ಪಕ್ಷವನ್ನ ಸಂಘಟನೆ ಮಾಡಿ ಮುಂದೆ ಮುಂದೆ ವಿಧಾನಸಭಾ ಕ್ಷೇತ್ರದಲ್ಲಿವೆ ಪ್ರತಿಯೊಂದು ವಾರ್ಡ್ನಲ್ಲೂ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಜೆ ಡಿ ಎಸ್ ಒಂದು ಪಕ್ಷವನ್ನು ನಾವು ಅಧಿಕಾರಕ್ಕೆ ತರಬೇಕು ಅಂತ ನಾವು ಪಣ ತೊಡ್ತಾ ಇದ್ದೀವಿ.
ತಮ್ಮ ಹೆಸರು? ತಮ್ಮ ಹೆಸರು? ತಮ್ಮ ಹೆಸರು?
ಸುರೇಶ್ ಗೌಡ್ರು ಅಂತ ಪ್ರಧಾನ ಕಾರ್ಯದರ್ಶಿ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ.